ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ಕೇಳಲಿರುವ, ಧ್ಯಾನಿಸಲಿರುವ ದೇವರ ಜೀವಂತ ಕಾರ್ಯ ಮಾಡುವ, ರಕ್ಷಣೆ ನೀಡುವ ಶಾಂತಿ, ಬೆಳಕು, ಧೈರ್ಯ, ದೇವರ ಮಹಿಮೆ, ದೇವರ ನೀತಿ, ಭಯಭಕ್ತಿ, ದೇವದೂತರ ಕಾವಲು, ಸಂತೋಷ, ಆರೋಗ್ಯ ನೀಡುವ ದೇವರ ವಾಕ್ಯಭಾಗ ಅಂಶ ಪ್ರೇರೆ ನೂತನ ಮೌಲ್ಯ. ಹೌದು ಪ್ರೇರೆ, New price. ಹೌದು, ನೂತನ ಮೌಲ್ಯ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರೇರೆ. ಇದಕ್ಕೆ ಮೊದಲು ನಾವು ತಂದೆಯಾದ ದೇವರ ಆತ್ಮನ, ದೇವಕುಮಾರನ ಆತ್ಮನ, ದೇವರ ಪರಿಶುದ್ಧಾತ್ಮನ ಶಕ್ತಿ, ಜ್ಞಾನ, ಸಂಯಮ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿ ವಿಕಾಸ, ಕೃಪೆ, ಸಹಾಯವನ್ನು ಶಕ್ ಬೇಡಿಕೊಳ್ಳೋಣ ಪ್ರೇರೆ. ಒಳ್ಳೆ ನೆಲದಲ್ಲಿ ಬಿದ್ದ ಬೀಜ ನೂರಕ್ಕೆ ನೂರು ಫಲಿಸುವಂತೆ, ಅರವತ್ತು ಮೂವತ್ತರಷ್ಟು ಫಲ ಕೊಡುವಂತೆ ನಮ್ಮ ಹೃದಯದಲ್ಲಿ, ಕಿವಿಯಲ್ಲಿ ಕೇಳಲಿರುವ, ಬೀಳಲಿರುವ ವಾಕ್ಯಗಳು ನೆಲೆಗೊಂಡು ನಮ್ಮ ಹೃದಯ ಫಲಗೊಳಿಸುವಂತೆ, ನೂರಕ್ಕೆ ನೂರು ಅರವತ್ತು ಮೂವತ್ತರಷ್ಟು ಫಲ ಕೊಡುವಂತೆ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಬಲವಾಗಿ ಜೀವಿಸುವಂತೆ, ನಮ್ಮ ದೇಹ ದೇವರ ಮಂದಿರವಾಗುವಂತೆ, ನಮ್ಮ ಆತ್ಮ ದೇವರ ಉಲ್ಲಾಸಗೊಳ್ಳುವಂತೆ, ಅನೇಕ ಆತ್ಮಗಳನ್ನು ದೇವರ ಪಾದದಲ್ಲಿ ಕರೆತಂದು ರಕ್ಷಣೆ ಹೊಂದುವಂತೆ, ಸತ್ಯಜ್ಞಾನ ಹೊಂದುವಂತೆ, ಪರಲೋಕ ಸೇರಿಸುವಂತೆ ಪ್ರಭು ನಮ್ಮನ್ನು ಉಪಯೋಗಿಸಲಿ. ದೇವಚಿತ್ತದಂತೆ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್. ಪ್ರಾರ್ಥನೆ ಪ್ರಿಯ, ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಪ್ರೀತಿ ಸ್ವರೂಪನೇ, ಆತ್ಮಸ್ವರೂಪನೇ, ಶಕ್ತಿ ಸ್ವರೂಪನೇ, ಜ್ಞಾನ ಸುಂದರನೇ, ಹೌದು ಪ್ರಭುವೇ, ನೂತನ ಮೌಲ್ಯ ಎನ್ನುವ ವಾಕ್ಯ ಭಾಗದ ಅಂಶವನ್ನು ಧ್ಯಾನಿಸುವಾಗ ಈ ವಾಕ್ಯ ಭಾಗದ ಅಡಿಯಲ್ಲಿ ಬರುವ ಪ್ರತಿಯೊಂದು ವಾಕ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳುವಂತೆ ನಮ್ಮ ಹೃದಯದಲ್ಲಿ ಕಾರ್ಯ ಮಾಡಿರಿ, ಆತ್ಮದಲ್ಲಿ ಕಾರ್ಯ ಮಾಡಿರಿ. ನಿಮ್ಮ ವಾಕ್ಯವು ಜೀವಂತವಾಗಿದೆ ತಂದೆ ಯೇಸು ಕ್ರಿಸ್ತನೇ, ಪರಿಶುದ್ಧಾತ್ಮನ ಮೂಲಕ ಕಾರ್ಯ ಮಾಡುತ್ತೀರಿ. ನಿಮ್ಮ ವಾಕ್ಯ ಇಬ್ಬೈ ಕತ್ತಿಗಿಂತ ಹರಿತ ಕೀಲು ಮಜ್ಜೆಗಳನ್ನು, ದೇಹ, ಆತ್ಮ, ಪ್ರಾಣಗಳನ್ನು ತೂರಿ ಹೋಗಿ ಸ್ವಸ್ಥ ಮಾಡುತ್ತದೆ. ದೇಹ, ಆತ್ಮ, ಪ್ರಾಣವನ್ನು, ಎಲುಬು, ಮಾಂಸ, ರಕ್ತಗಳಲ್ಲಿರುವ ಎಲ್ಲ ಅಂಧಕಾರವನ್ನು, ಅನಾರೋಗ್ಯವನ್ನು ತೊಲಗಿಸುತ್ತದೆ. ಹೃದಯದ ಆಶೆ ಆಲೋಚನೆಗಳನ್ನು ವಿವೇಚಿಸುತ್ತದೆ. ದೇವರ ಮಕ್ಕಳಿಗೆ ಅನುಕೂಲವಾಗಿ ಮಾರ್ಪಡಿಸುತ್ತದೆ ನಮ್ಮ ಜೀವಿತವನ್ನು. ಅದು ಪ್ರಭು, ಅಂಥ ಬೆಳಕಾದ ವಾಕ್ಯ ನಮ್ಮ ದೇಹದ, ಆತ್ಮದ, ಮನಸ್ಸಿನ ಕತ್ತಲೆ ಎಲ್ಲ ಭಾಗಗಳಲ್ಲಿ ಪ್ರಕಾಶವಾಗುವಂತೆ ನಾವು ಆ ವಾಕ್ಯದ ಕಾರ್ಯ ನಮ್ಮಲ್ಲಿ ನಡೆಯುವಂತೆ ಅನುಗ್ರಹಿಸಿರಿ ತಂದೆ. ನಮ್ಮ ದೇಹದ ಯಾವ ಭಾಗವಾದರೂ ಸೈತಾನನಿಗೆ ಅನುಕೂಲವಾಗಿ ಇರದಂತೆ, ದುಷ್ಟತ್ವ ಮಾಡುವ ಸಾಧನವಾಗದಂತೆ ನಮ್ಮ ದೇಹದ ಎಲ್ಲ ಭಾಗಗಳನ್ನು ತಂದೆ ನಿಮಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಸಜೀವ ಬಲಿಯಾಗಿ ಸಮರ್ಪಿಸಿಕೊಳ್ಳಲು ಕೃಪೆ ನೀಡಿರಿ. ಯೋಚನೆ, ಮಾತು, ಕ್ರಿಯೆ, ಕರ್ತವ್ಯ ಎಲ್ಲ ತಂದೆ ನಿಮಗೆ ಸಮರ್ಪಿಸುವಂತೆ ಈ ವಾಕ್ಯ ಭಾಗದಲ್ಲಿ ಬಂದಿರುವ ಪ್ರತಿಯೊಬ್ಬರು ನಿಮಗೆ ಅಮೂಲ್ಯರು, ಘನವಂತರು, ಅತಿ ಪ್ರಿಯರು ಆಗುವಂತೆ ಆಗಿದ್ದಾರೆ ಎಂದು ತಿಳಿಯಪಡಿಸಿರಿ ತಂದೆ. ನೂತನ ಮೌಲ್ಯ ಎನ್ನುವ ಅಂಶದ ಮೂಲಕ ನಮ್ಮೆಲ್ಲರ ಹೃದಯದೊಂದಿಗೆ ಮಾತನಾಡಿ, ಶುದ್ಧ ಹೃದಯ, ಅಪ್ಪ ತಂದೆ ಎಂದು ಕೂಗುವ ಮಗನ ಹೃದಯ ಪರಿಶುದ್ಧಾತ್ಮ ಮೂಲಕ ನಿಮ್ಮ ಮಕ್ಕಳಾದ ನಮ್ಮೆಲ್ಲರಿಗೆ ಅನುಗ್ರಹಿಸಬೇಕೆಂದು, ಹೀಗೆ ಶಾಂತಿದಾಯಕ ದೇವರೇ ಶೀಘ್ರವಾಗಿ ವಾಕ್ಯ ಎಂಬ ಖಡ್ಗದ ಮೂಲಕ, ವಿಶ್ವಾಸ ಎಂಬ ಗುರಾಣಿ ಮೂಲಕ ಸೈತಾನನನ್ನು, ನಿಮ್ಮ ಮಕ್ಕಳ ವಿರೋಧಿಯನ್ನು, ಶೋಧಕನನ್ನು ನಿಮ್ಮ ಮಕ್ಕಳ ನಮ್ಮೆಲ್ಲರ ಕಾಲ ಕೆಳಗೆ ಹಾಕಿ ಅನುದಿನ ಜೀವಿತದಲ್ಲಿ ಜಜ್ಜಿ ಹಾಕುತ್ತಾ ನಾಶ ಮಾಡುತ್ತಾ ಬರಬೇಕೆಂದು ಅಂತ ಅಧಿಕಾರ ನಮಗೆ ನೀಡಿದ್ದೀರಿ ಎಂದು ವಿಶ್ವಾಸಿಸಲು ಮಹಾಕೃಪೆ ನೀಡಬೇಕೆಂದು ಯೇಸು ಕ್ರಿಸ್ತ ಸರ್ವಾಧಿಕಾರ ದೇವಕುಮಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow, amen. ಹೌದು ಪ್ರಿಯರೇ, ನೂತನ ಮೌಲ್ಯವು, New price ಅಂಶ ಪ್ರಿಯರೇ. ಹೌದು, ನಾವು ಇದಕ್ಕೆ ಮೊದಲು ಒಂದು ವಾಕ್ಯ ವಾಕ್ಯವನ್ನು ಆಲಿಸುವ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಳ್ಳೋಣ ಪ್ರಿಯರೇ. ಪ್ರಭು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ ಪ್ರಿಯರೇ. ನಾವು ದೇವರ ಸೊತ್ತಾಗಿದ್ದೇವೆ, ನಮ್ಮ ಸ್ವಂತ ಸೊತ್ತಲ್ಲ ಎನ್ನುವ ಅಂಶ ಪ್ರಿಯರೇ. ನೂತನ ಮೌಲ್ಯ ಹಾಡು ಪ್ರಿಯರೇ, ಕಲ್ವರಿ ತ್ಯಾಗ. ಹೌದು ಪ್ರಿಯರೇ, ಯೇಸು ಕ್ರಿಸ್ತನು ಕಲ್ವರಿಯಲ್ಲಿ ಸಮಸ್ತ ಲೋಕ ಮಾನವ ಪಾಪ ಪರಿಹಾರಕ್ಕಾಗಿ ತನ್ನ ಪ್ರಾಣ ಪ್ರಾಣವನ್ನೇ ದೇಹವನ್ನೇ ತ್ಯಾಗ ಮಾಡಿದ್ದಾನೆ ಪ್ರಿಯರೇ. ತನ್ನ ಸ್ನೇಹಿತನಿಗೋಸ್ಕರ ಪ್ರಾಣವನ್ನೇ ಕೊಡುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಯಾರಲ್ಲೂ ಇಲ್ಲ ಎಂದು ತನ್ನ ಶಿಷ್ಯರನ್ನು ಕುರಿತು ಮಾತನಾಡುತ್ತಾ ಆತನಲ್ಲಿ ವಿಶ್ವಾಸ ಇಡುವವರನ್ನೆಲ್ಲರನ್ನು ದೇವರ ಮಕ್ಕಳಾಗಿ ತನಗೆ ಸ್ನೇಹಿತರಾಗಿ ದೇವಕುಮಾರನು ಹೇಳುತ್ತಿದ್ದಾನೆ ಪ್ರಿಯರೇ. ಇನ್ನು ಮೇಲೆ ನಿಮ್ಮನ್ನು ಆಳುಗಳನ್ನು ಎನ್ನುವುದಿಲ್ಲ, ದಣಿಯ ಕಾರ್ಯಗಳು ಆಳುಗಳಿಗೆ ತಿಳಿಯುವುದಿಲ್ಲ, ಆದರೆ ತಂದೆಯ ಕಾರ್ಯಗಳೆಲ್ಲವೂ ನಿಮಗೆ ತಿಳಿಸಿದ್ದೇನೆ, ನಿಮ್ಮನ್ನು ಸ್ನೇಹಿತರೆಂದು ಕರೆದಿದ್ದೇನೆ. ಹೌದು ಪ್ರಿಯರೇ, ಹೀಗೆ ನಿಜವಾದ ಸ್ನೇಹಿತನಾದ ಯೇಸುವಿನ ಮೌಲ್ಯ ಏನೆಂದು ಅರ್ಥ ಮಾಡಿಕೊಳ್ಳೋಣ ಪ್ರಿಯರೇ. ಈ ಹಾಡಿನ ಮುಖಾಂತರ ನನ್ನೊಂದಿಗೆ ಏಕೆ ಬೇಯಿಸಿ ಹಾಡಿರಿ. ಹಾಡು.
ಪ್ರಭುವೇ, ನಿನ್ನ ಕಲ್ವರಿ ತ್ಯಾಗವು ತೋರಿತೇ ನಿನ್ನ ಪರಿಪೂರ್ಣತೆಯನು. ನನ್ನೊಳು ಸತ್ಕ್ರಿಯೆಯ ಪ್ರಾರಂಭಿಸಿದಂಥ ಆಲ್ಫ ಒಮೇಗವು ನೀನಾದೆ. ಪ್ರಭುವೇ, ನಿನ್ನ ಕಲ್ವರಿ ತ್ಯಾಗವು ತೋರಿತೇ ನಿನ್ನ ಪರಿಪೂರ್ಣತೆಯನು. ನಮ್ಮಲ್ಲಿ ಸತ್ಕ್ರಿಯೆಯ ಪ್ರಾರಂಭಿಸಿದಂಥ ಆಲ್ಫ ಒಮೇಗವು ನೀನಾಗಿರುವೆ. ನಿನ್ನ ರಕ್ಷಣೆಯೇ ಪ್ರಾಕಾರಗಳೆಂದು ಪ್ರಖ್ಯಾತಿಯೇ ನಿನಗೆ ಕೋಟೆಗಳೆಂದಿರುವೆ. ನಿನ್ನ ರಕ್ಷಣೆಯೇ ಪ್ರಾಕಾರಗಳೆಂದು ಪ್ರಖ್ಯಾತಿಯೇ ನನಗೆ ಗೋಡೆಗಳೆಂದಿರುವೆ. ಲೋಕದೊಳಗಿಂದ ನನ್ನ ಬೇರು ಮಾಡಿದ್ದು ನಿನ್ನ ದಯ ಸಂಕಲ್ಪವೇ ಯೇಸುವೆ. ಈ ಲೋಕದೊಳಗಿಂದ ನಮ್ಮ ಬೇರ್ಪಡಿಸಿದ್ದು ನಿನ್ನ ದಯೆ ಸಂಕಲ್ಪವೇ. ಪ್ರಭುವೇ, ನಿನ್ನ ಕಲ್ವರಿ ತ್ಯಾಗವು ತೋರಿತೇ ನಿನ್ನ ಪರಿಪೂರ್ಣತೆಯನು. ನಮ್ಮೊಳು ಸತ್ಕ್ರಿಯೆಯ ಪ್ರಾರಂಭಿಸಿದಂಥ ಆಲ್ಫ ಒಮೇಗವು ನೀನಾಗಿರುವೆ. ಪ್ರಭುವೇ, ನಿನ್ನ ಕಲ್ವರಿ ತ್ಯಾಗವು ಜೀವದ ಬೆಳಕಾಗಿ ನನ್ನ ಬದಲಿಸಲೆಂದು ಪರಿಶುದ್ಧಾತ್ಮನನ್ನು ನನಗೆ ನೀಡಿರುವೆ. ಕ್ರಿಸ್ತೇಸುವೆ, ಜೀವದ ಬೆಳಕಾಗಿ ನನ್ನ ಮಾರ್ಪಡಿಸಲು ಪರಿಶುದ್ಧಾತ್ಮನ ನನಗೆ ನೀಡಿರುವೆ. ಶಾಶ್ವತ ರಾಜ್ಯಕ್ಕಾಗಿ ನನ್ನ ನಿಯಮಿಸಿದ್ದು ನಿನ್ನ ಅನಾದಿ ಸಂಕಲ್ಪವೇ ಸ್ವಾಮಿ ಯೇಸುವೆ. ಶಾಶ್ವತ ರಾಜ್ಯಕ್ಕಾಗಿ ನಮ್ಮ ನಿಯಮಿಸಿದ್ದು ನಿನ್ನ ಅನಾದಿ ಸಂಕಲ್ಪವೇ. ಪ್ರಭುವೇ, ನಿನ್ನ ಕಲ್ವರಿ ತ್ಯಾಗವು ತೋರಿತೇ ನಿನ್ನ ಪರಿಪೂರ್ಣತೆಯನು. ನನ್ನೊಳು ಸತ್ಕ್ರಿಯೆಯ ಪ್ರಾರಂಭಿಸಿದಂಥ ಆಲ್ಫ ಒಮೇಗವು ನೀನಾಗಿರುವೆ.
ಪ್ರಭುವೇ ನಿನ್ನ ಕಲ್ವರಿ ತ್ಯಾಗವು ಸಂಪೂರ್ಣನಾಗಿ ನನ್ನ ಮಾರ್ಪಡಿಸಲು ಶ್ರಮೆಯೊಳು ನಿನ್ನ ಕೃಪೆಯ ತುಂಬಿ ತುಳುಕುವಂತೆ ನೀಡಿದೆ. ಸಂಪೂರ್ಣನಾಗಿ ನಮ್ಮ ಮಾರ್ಪಡಿಸಲು ಶ್ರಮೆಯೊಳು ನಿನ್ನ ಕೃಪೆ ತುಂಬಿ ತುಳುಕುವಂತೆ ನೀಡಿರುವೆ. ಯೇಸುವೆ, ಪರಿಪೂರ್ಣ ಶಾಂತಿಯೊಂದಿಗೆ ನನ್ನ ಕಾಯುವುದೇ ನಿನ್ನ ನಿತ್ಯ ಸಂಕಲ್ಪವೇ. ಪರಿಪೂರ್ಣ ಶಾಂತಿಯಿಂದ ನಮ್ಮನ್ನು ಕಾಯುವುದೇ ನಿನ್ನ ದಯ ಸಂಕಲ್ಪವೇ. ಪ್ರಭುವೇ ನಿನ್ನ ಕಲ್ವರಿ ತ್ಯಾಗವು ತೋರಿತೇ ನಿನ್ನ ಪರಿಪೂರ್ಣತೆಯನ್ನು, ನನ್ನೊಳು ಸತ್ಕ್ರಿಯೆಯ ಪ್ರಾರಂಭಿಸಿದಂಥ ಆಲ್ಫಾ ಒಮೇಗವು ನೀನಾಗಿರುವೆ. ಪ್ರಭುವೇ ನಿನ್ನ ಕಲ್ವರಿ ತ್ಯಾಗವು. ಆಮೇನ್. Thank you Father, thank you Jesus Christ, thank you Holy Ghost fire, one God, eternal life, living water flow. Amen, hallelujah. ಹೌದು ಪ್ರೇರೆ, ಕಲ್ವರಿ ತ್ಯಾಗ ಪ್ರೇರೆ, ಪ್ರಭು ತೋರಿಸಿದ ಆ ಪರಿಪೂರ್ಣತೆ ಪ್ರೇರೆ, ದೇವರ ಪ್ರೀತಿಯ ಪರಿಪೂರ್ಣತೆ ಮನುಷ್ಯರ ಮೇಲೆ. ಹೌದು, ಹೀಗೆ ನಮ್ಮೊಳಗೆ ಸತ್ಕ್ರಿಯ ಸತ್ಕ್ರಿಯೆಗಳನ್ನು ಪ್ರಾರಂಭಿಸಲು ಪ್ರಾರಂಭಿಸಿದಂಥ ಆಲ್ಫಾ ಒಮೇಗಾ ಯೇಸುವಾಗಿದ್ದಾನೆ ಪ್ರೇರೆ. ಹೌದು, ಪ್ರಭುವಿನ ಕಲ್ವರಿ ತ್ಯಾಗ ತೋರಿಸಿದೆ ಪ್ರೇರೆ ನಮ್ಮೊಳಗೆ ಪರಿಪೂರ್ಣತೆಯನ್ನು, ದೇವರೆಷ್ಟು ಒಳ್ಳೆಯಾತನೆಂದು ಪರಿಪೂರ್ಣನೆಂದು ನಮ್ಮೊಳಗೆ ಸತ್ಕ್ರಿಯೆಗಳನ್ನು ಪ್ರಾರಂಭಿಸಿದಾತನು ಆಲ್ಫಾ ಒಮೇಗಾ ಆಗಿರುವ ಆತನೇ ಯೇಸುಕ್ರಿಸ್ತನೇ. ಹೌದು ಪ್ರೇರೆ, ಹೀಗೆ ಪ್ರಭುವಿನ ರಕ್ಷಣೆಯೇ ಪ್ರಾಕಾರಗಳಾಗಿವೆ ನಮಗೆ, ಆತನ ನಾಮದ ಪ್ರಖ್ಯಾತಿಯೇ ನಮಗೆ ಕೋಟೆಗಳಾಗಿವೆ. ಹೌದು, ಲೋಕದೊಳಗಿಂದ ನಮ್ಮೆಲ್ಲರನ್ನು ಬೇರ್ಪಡಿಸಿದ್ದು ಪ್ರಭುವಿನ ಯೇಸುವಿನ ದಯಾ ಸಂಕಲ್ಪವೇ. ಹೌದು ಪ್ರೇರೆ, ಹೀಗೆ ಕ್ರಿಸ್ತೇಸುವಿನ ಜೀವದ ಆ ಜೀವದ ಬೆಳಕಾಗಿ ನಮ್ಮನ್ನು ಮಾರ್ಪಡಿಸಲು ಪರಿಶುದ್ಧಾತ್ಮನನ್ನು ಪರಲೋಕದಿಂದ ತಂದೆಯ ಬಳಿಯಿಂದ ಕಳಿಸಿಕೊಟ್ಟಿದ್ದಾನೆ ಪ್ರೇರೆ. ಹೌದು, ಶಾಶ್ವತ ರಾಜ್ಯಕ್ಕಾಗಿ ನಮ್ಮನ್ನು ನಿಯಮಿಸಿದ್ದು ದೇವರ ಕುಮಾರನ ಅನಾದಿ ಸಂಕಲ್ಪ ಪ್ರೇರೆ. ಹೌದು, ಹೀಗೆ ಸಂಪೂರ್ಣನಾಗಿ ನಮ್ಮೆಲ್ಲರನ್ನು ಮಾರ್ಪಡಿಸುವುದೇ ಮಾರ್ಪಡಿಸುವುದಕ್ಕೆ ಶ್ರಮೆಯೊಳಗೆ ಪ್ರಭು ತನ್ನ ಕೃಪೆಯನ್ನು ಬಹು ಬಹಳವಾಗಿ ಅಳತೆ ಇಲ್ಲದೆ ನೀಡಿದ್ದಾನೆ ಪ್ರೇರೆ. ಹೌದು, ವಿಶ್ವಾಸದ ಮೂಲಕ ಹೀಗೆ ಪರಿಪೂರ್ಣ ಶಾಂತಿಯೊಂದಿಗೆ ನಮ್ಮೆಲ್ಲರನ್ನು ಕಾಯುವುದೇ ದೇವರ ಕುಮಾರನ ನಿತ್ಯ ಸಂಕಲ್ಪ ಪ್ರೇರೆ. ಹೌದು, ದೇವರ ನಿತ್ಯ ಸಂಕಲ್ಪ ಯೇಸು ನಾಮದಲ್ಲಿ ನಾವೆಲ್ಲರೂ ಪರಿಪೂರ್ಣ ಶಾಂತಿಯಿಂದ ಇರಬೇಕಾಗಿದೆ. ಹೌದು, ಕ್ರಿಸ್ತೇಸುವಿನ ಶಾಂತಿ ನಿಮ್ಮ ಹೃದಯಗಳಲ್ಲಿದ್ದು ಎಲ್ಲ ಗ್ರಹಿಕೆಯನ್ನು ಮೀರುವ, ಎಲ್ಲ ಜ್ಞಾನವನ್ನು ಮೀರಿದ ಕ್ರಿಸ್ತೇಸುವಿನ ಅಥವಾ ದೈವ ಶಾಂತಿ ನಿಮ್ಮ ಹೃದಯಗಳಲ್ಲಿದ್ದು ರಾಜನಂತೆ ಆಳ್ವಿಕೆ ಮಾಡಲಿ. ಹೌದು ಪ್ರಿಯರೇ, ಹೀಗೆ ಶಾಂತಿದಾಯಕ ದೇವರು ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಕಾಲ ಕೆಳಗೆ ಹಾಕಿ ನಾಶ ಮಾಡುವನು. ನಮ್ಮ ದೇವರು ಸಮಾಧಾನಕ್ಕೆ ಕರ್ತನಾಗಿದ್ದಾನೆ ಪ್ರಿಯರೇ. ಹೌದು, ದೀರ್ಘಶಾಂತನಾಗಿದ್ದಾನೆ. ಹೀಗೆ ನಾವು ವಾಕ್ಯದೊಳಗೆ ಪ್ರವೇಶ ಆಗೋಣ ಪ್ರಿಯರೇ. ನೂತನ ಮೌಲ್ಯ ಅಂಶ, ನೂತನ ಮೌಲ್ಯ, New price. ಹೌದು, ನಾವು ಕೊರಿಂಥ ಒಂದನೇ ಪತ್ರಿಕೆ ಆರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. First Corinthians chapter six verse twenty word ಇಲ್ಲಿ ಓದುತ್ತೇವೆ. ನೀವು ವಾಕ್ಯದ ಭಾಗದೊಳಗೆ ನೋಡುವುದಾದ ಪ್ರಿಯರೇ, ನಾವು ಬೆಲೆ ಕೊಟ್ಟು ಕೊಂಡುಕೊಳ್ಳಲಾಗಿದ್ದೇವೆ. ಆದ್ದರಿಂದ ನಮ್ಮ ದೇಹದೊಂದಿಗೆ ದೇವರನ್ನು ಮಹಿಮೆಪಡಿಸಬೇಕೆಂದು ಪೌಲನು ಹೇಳುತ್ತಿದ್ದಾನೆ. ಹೌದು, ನಾವು ಒಂದನೇ ಕೊರಿಂಥ ಆರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಹೌದು ಪ್ರಿಯರೇ, ನೀನು ನಾನು ನಮ್ಮ ಸ್ವಂತ ಸೊತ್ತಲ್ಲ ಪ್ರಿಯರೇ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದೇವೆ. ಹೌದು, ಯಾವ ಕ್ರಯ? ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ತನ್ನ ದೇಹದಲ್ಲಿ ಗಾಯಗಳನ್ನು ಉಂಟಾಗುವುದರ ಮುಖಾಂತರ, ಮೊಳೆಯಿಂದ ಜಡಿಸಲ್ಪಡುವ ಮುಖಾಂತರ, ಕಿರೀಟ ಮೊಳೆ ತಲೆಗೆ ಮುಳ್ಳಿನ ಕಿರೀಟ ಇಡುವುದರ ಮುಖಾಂತರ, ಕಾಲುಗಳಿಗೆ ಮೊಳೆ, ಕೈಗಳಿಗೆ ಮೊಳೆ ಮೊಳೆ ಜಡಿಯುವುದರ ಮುಖಾಂತರ, ಪೊಕ್ಕಿಗೆ ಈಟಿ ಚುಚ್ಚುವುದರ ಮುಖಾಂತರ ಹೊರಟ ಆ ರಕ್ತದಿಂದ, ನೀರಿನಿಂದ ನಮ್ಮನ್ನು ಕೊಂಡುಕೊಂಡಿದ್ದಾನೆ ಪ್ರಿಯರೇ. ಹೌದು, ನೀನು ನಿನ್ನ ಸ್ವಂತ ಸೊತ್ತಲ್ಲ, ನೀನು ನಿನ್ನ ಕುಟುಂಬ, ನಿನ್ನ ಸಭೆ ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಹೌದು, ಆದ್ದರಿಂದ ಆದ ಕಾರಣ ನಮ್ಮೆಲ್ಲರ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸುವ ಪ್ರೇರೆ ಒಬ್ಬೊಬ್ಬರಿಗೆ ಪ್ರತ್ಯೇಕವಾಗಿ, ವೈಯಕ್ತಿಕವಾಗಿ, ಪರ್ಸನಲ್ ಆಗಿ ದೇವರು ಹೇಳುತ್ತಿದ್ದಾನೆ. ಹೌದು, ನೀನು ದೇವರ ಸೊತ್ತು, ನೀನು ಸ್ವಂತ ಸೊತ್ತಲ್ಲ, ದೇವರ ಆಸ್ತಿ. ಆದ್ದರಿಂದ ನೀನು ಯೇಸುವಿನ ರಕ್ತಕ್ಕೆ ಕೊಂಡುಕೊಳ್ಳಲ್ಪಟ್ಟಿರುವೆ. ದೇವರಿಗಾಗಿ ಯೇಸು ರಕ್ತ ಸುರಿಸಿ ನಿನ್ನನ್ನು ಕೊಂಡುಕೊಂಡಿದ್ದಾನೆ. ಆದ್ದರಿಂದ ನಿನ್ನ ದೇಹದಲ್ಲಿ ದೇವರ ಮಹಿಮೆ ಪ್ರಕಾಶಪಡಿಸಬೇಕು. ದೇವರ ಮಹಿಮೆ ಅಂದರೆ ಪ್ರೇರೆ, ದೇವರ ಪ್ರಭಾವವನ್ನು ಪ್ರಕಾಶಪಡಿಸಬೇಕಂದ್ರೆ ನಾವು ಅದೇ ಒಂದನೇ ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ಓದುತ್ತೇವೆ. Second Corinthians chapter four verse fourth word. ಈ ಕಡೆ ಇಲ್ಲಿ ಓದಿದರೆ, ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಇಲ್ಲಿ ಪೌಲನು ಹೇಳ್ತಿದ್ದಾನೆ ಪ್ರಿಯ ಕೊರಿಂಥದವರಿಗೆ, ದೇವರ ಪ್ರತಿರೂಪವಾಗಿರುವ ಸುವಾರ್ತೆಯ ಪ್ರಕಾಶ ಉದಯವಾಗಬಾರದೆಂದು. ಅಂದರೆ ಪ್ರಿಯರೇ, ಸುವಾರ್ತೆಯಲ್ಲಿ ಪ್ರಕಾಶ ಇದೆ, ಆ ಪ್ರಕಾಶ ದೇವರ ಪ್ರತಿರೂಪವಾಗಿದೆ. ದೇವರ ಪ್ರತಿರೂಪವಾಗಿರುವ ಸುವಾರ್ತೆ, ಆ ಸುವಾರ್ತೆಯಲ್ಲಿ ದೇವರ ಪ್ರಕಾಶವಿದೆ. ಆ ಸುವಾರ್ತೆಯಲ್ಲಿರುವ ದೇವರ ಪ್ರಕಾಶ ಉದಯವಾಗಬಾರದೆಂದು ಯಾರಿಗೆ? ಅನ್ಯ ಜನರಿಗೆ. ಉದಯವಾಗಬಾರದೆಂದು ಯಾರಿಗೆ? ಹೆಸರಿಗೆ ಮಾತ್ರ ಯೇಸುವನ್ನು ವಿಶ್ವಾಸಿಸುವವರಿಗೆ. ಉದಯವಾಗಬಾರದೆಂದು ಯಾರಿಗೆ? ಲೋಕದ ಆಶೆಗಳನ್ನೇ ನೆರವೇರಿಸಿಕೊಳ್ಳಲು ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರಿಗೆ. ಉದಯವಾಗಬಾರದೆಂದು ಯಾರಿಗೆ? ಈ ಲೋಕದ ಆಸೆಗಳಿಗೆ ಬಲಿಯಾದವರಿಗೆ. ಹೌದು ಪ್ರಿಯರೇ, ಹೀಗೆ ಶಾರೀರಿಕ ವ್ಯಕ್ತಿಗಳಿಗೆ, ದೇವರನ್ನು ಪ್ರೀತಿಸದವರಿಗೆ ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಯಾರ ಮನಸ್ಸನ್ನು ಮಂಕು ಮಾಡಿದ್ದಾನಂತ ಪ್ರಿಯರೇ? ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದ್ದಾನೆ ಅಂತ. ಒಂದು ವೇಳೆ ನಂಬಿಕೆ ಇಟ್ಟರೆ ಅವರ ಮನಸ್ಸಿನಲ್ಲಿರುವ ಮಂಕು ಹೋಗುತ್ತದೆ ಪ್ರಿಯರೇ. ಮಂಕು, ಹೌದು, ಅಂದರೆ ಒಂದು ಕತ್ತಲು, ಒಂದು ಮಂದತೆ, ಒಂದು ಬಂಡತನ ಎನ್ನುವಂತೆ. ಹೌದು ಪ್ರಿಯರೇ, ಅಜ್ಞಾನ. ಯಾವಾಗ ದೇವರ ಪ್ರತಿರೂಪ ಆಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶ. ಹೌದು, ಸುವಾರ್ತೆ ದೇವರ ಪ್ರಭಾವವಾಗಿದೆ ಪ್ರಿಯರೇ. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶ ಯಾವಾಗ ಉದಯ ಆಗುತ್ತದೆ? ಸುವಾರ್ತೆ ಪ್ರಕಟಿಸಿದಾಗ, ನೀನು ನಂಬಿದಾಗ ಈ ಪ್ರಪಂಚದ ದೇವರು ನಿನಗೆ ಮನಸ್ಸಿಗೆ ಮಂಕು ಮಾಡಿದ ಆ ನಂಬಿಕೆಯಿಲ್ಲದ ಸ್ವಭಾವ ಹೊರಟು ಹೋಗುತ್ತದೆ. ಯಾವಾಗ ಸುವಾರ್ತೆಯ ಪ್ರಕಾಶ, ಯೇಸುವಿನ ಜನನ, ಜೀವನ, ಬೋಧನೆ, ಸಾಧನೆ, ಯಾತನೆ, ಮರಣ, ಪುನರ್ಜೀವಂತವಾಗಿ ಎದ್ದ ವಿಷಯ, ಮರಳಿ ಸ್ವರ್ಗಕ್ಕೆ ಹೋಗಿ ಮತ್ತೆ ಬರಲಿದ್ದಾನೆ ಅನ್ನುವ ವಿಷಯಗಳನ್ನು ದೇವರ ಪ್ರತಿರೂಪವಾಗಿ ಈ ಪ್ರಭಾವ ಸೂಚಿಸುತ್ತದೆ ಪ್ರಿಯರೇ. ಈ ಯೇಸುವಿನ ಜೀವನ ಚರಿತ್ರೆ ಸುವಾರ್ತೆ ಆಗಿದೆ, ಪ್ರಕಾಶ ಆಗಿದೆ ಮಾನವ ಕುಲಕ್ಕೆ. ಇದು ನಿನ್ನ ಜೀವನದಲ್ಲಿ ಅರ್ಥ ಮಾಡಿಕೊಂಡರೆ ಪ್ರಕಾಶ ಉದಯವಾಗುತ್ತದೆ. ಕತ್ತಲೆಯಂತಿರುವ ನಿನ್ನ ಜೀವಿತಕ್ಕೆ ಅರುಣೋದಯವಾಗುತ್ತದೆ ಪ್ರಿಯರೇ. ಮಧ್ಯಾಹ್ನ ತೇಜಸ್ಸಿಗೆ ಪ್ರವೇಶವಾಗುವೆ ಒಂದು ದಿನ. ಹೌದು, ಹೀಗೆ ಕತ್ತಲೆಯೊಳಗಿನ ಆರನೇ ವಾಕ್ಯ, ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯ, ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಎಂದು ಹೇಳಿದ ದೇವರು ತಾನೇ ಯೇಸುಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವವೆಂಬ ಜ್ಞಾನವನ್ನು ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಹೊಳೆದನು. ಹೌದು, ದೇವರು ಏನು ಹೇಳಿದ್ದಾನೆ ಪ್ರೇರೆ? ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ, ಹೌದು ಪ್ರೇರೆ ಎಂದು ಹೇಳಿದ ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವ ಜ್ಞಾನವೆಂಬ, ಯೇಸು ಕ್ರಿಸ್ತನ ಮುಖದಲ್ಲಿ ಏನಿದೆ ಪ್ರೇರೆ? ದೇವರ ಪ್ರಭಾವವಿದೆ, ಜ್ಞಾನ ಇದೆ. ಹೌದು ಪ್ರೇರೆ, ಆತನ ಜೀವನದ ಕುರಿತು ಪ್ರಭಾವವಿದೆ. ದೇವರ ಪ್ರತಿರೂಪವಾಗಿರುವ ಯೇಸು ಕ್ರಿಸ್ತನ ಮುಖದಲ್ಲಿ ದೇವರ ಪ್ರಭಾವ ಜ್ಞಾನ ಇದೆ, ಪ್ರಕಾಶ ಇದೆ. ಅನೇಕರಿಗೆ ಆ ದೇವರ ಪ್ರಭಾವ, ಜ್ಞಾನ, ಪ್ರಕಾಶ ಉಂಟಾಗುತ್ತದೆ ಮತ್ತು ನಮ್ಮ ಹೃದಯಗಳಲ್ಲಿ ಹೊಳೆಯುತ್ತಾನೆ. ಯಾವಾಗ? ದೇವರ ಪ್ರತಿರೂಪವಾಗಿರುವ ದೇವರ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶ ನಮ್ಮ ಹೃದಯದಲ್ಲಿ ಪ್ರಕಾಶಿಸಿದಾಗ ನಮಗೆ ದೇವರ ಪ್ರಭಾವ ಜ್ಞಾನ ಉಂಟಾಗುತ್ತದೆ ಮತ್ತು ಪ್ರಕಾಶ ಉಂಟಾಗುತ್ತದೆ. ಅನೇಕರಿಗೆ ನಾವು ಆ ಪ್ರಭಾವ, ಪ್ರಕಾಶ, ಜ್ಞಾನವನ್ನು ಉಂಟು ಮಾಡುವವರಾಗಿ ಅನೇಕ ಹೃದಯಗಳನ್ನು ಕ್ರಿಸ್ತನ ಬಳಿಗೆ ತರುತ್ತೇವೆ. ಕ್ರಿಸ್ತನ ಕ್ರಿಸ್ತನನ್ನು ಅವರ ಹೃದಯಗಳಲ್ಲಿ ಹೊಳೆಯುವಂತೆ ಮಾಡುತ್ತೇವೆ ಪ್ರೇರೆ. ಹೀಗೆ ನಾವು ಒಂದನೇ ಕೊರಿಂಥ ಆರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ನೋಡಿದ ಪ್ರೇರೆ. ಹೌದು, ನೂತನ ಮೌಲ್ಯ ಅಂದರೆ ಬೆಲೆ. ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಕ್ರಯ ಅಂದರೆ ಬೆಲೆ ಪ್ರೇರೆ, ರುಪೀಸ್. ನೀವು ನಾನು ಯೇಸು ಕ್ರಿಸ್ತನ ಶಿಲುಬೆಯಲ್ಲಿ ಸುರಿಸಿದ ಅಮೂಲ್ಯ, ನಿಷ್ಕಳಂಕ, ನಿರ್ದೋಷ ದೈವ ರಕ್ತದಿಂದ ಪಾಪವಿಲ್ಲದೆ ಹುಟ್ಟಿದ, ಪರಿಶುದ್ಧಾತ್ಮದಿಂದ ಹುಟ್ಟಿದ, ಸ್ತ್ರೀ ಪುರುಷ ಸಂಪರ್ಕ ಇಲ್ಲದೆ ಹುಟ್ಟಿದ, ಕನ್ನಿಕೆಗೆ ಹುಟ್ಟಿದ ಪ್ರೇರೆ. ಮೊದಲೇ ಈ ಲೋಕದಲ್ಲಿ ಇದ್ದ ಪ್ರೇರೆ, ಶರೀರ ಆಕಾರ ಧರಿಸಿಕೊಂಡು ಬಂದ ಆತ ಹುಟ್ಟಿಲ್ಲ ಪ್ರೇರೆ, ಆತ ಮನುಷ್ಯ ಆಕಾರದಲ್ಲಿ ಬಂದ ಅಷ್ಟೇ. ಆತ ಯಾವಾಗಿನಿಂದ ಇದ್ದಾನೆ, ಲೋಕದಲ್ಲಿ ಇದ್ದನು ಆತನು, ಆದರೆ ಲೋಕವು ಆತನನ್ನು ಅರಿತುಕೊಳ್ಳಲಿಲ್ಲ. ಮಕ್ಕಳು ಮಾಂಸಧಾರಿಗಳಾಗಿ ಆಗಿರುವುದರಿಂದ ಆತನು ಅವರಂತೆ ಆದ ಅಷ್ಟೇ. ಮಕ್ಕಳು ಜೀವಮಾನದುದ್ದಕ್ಕೂ ಮರಣ ಭಯದ ನಿಮಿತ್ತ ಪಾಪ ಮಾಡಿ ಸೈತಾನನ ಅಧೀನದಲ್ಲಿ ಹಿಂಸೆ, ದುಃಖ, ನೋವು, ಬಾಧೆ, ಮರಣ ಭಯ, ಗೋಳಾಟ, ಇಕ್ಕಟ್ಟು ಬಿಕ್ಕಟ್ಟಿನಲ್ಲಿರುವುದರಿಂದ ದೇವರನ್ನು ವಿಶ್ವಾಸಿಸುವವರಿಗೋಸ್ಕರ ದೇವರು ಮನುಷ್ಯಾಗಿ ಅವರ ಪಾಪ ಶಾಪಗಳನ್ನೆಲ್ಲ ತನ್ನ ಮೇಲೆ ಹೊತ್ತುಕೊಂಡು ಅದರಿಂದ ಬರುವ ಶಾಪ, ಮರಣ, ರೋಗ ಎಲ್ಲ ತನ್ನ ಮೇಲೆ ತೆಗೆದುಕೊಂಡು ಅವುಗಳನ್ನು ಶಿಲುಬೆಯಲ್ಲಿ ಜಡಿದು ಸಮಾಧಿ ಮಾಡಿ ಸಮಾಧಿಗೆ ಯೇಸುವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಯಾಕಂದರೆ ಈ ಲೋಕದ ಎಲ್ಲರ ಪಾಪಗಳನ್ನು ಹೊತ್ತಿಕೊಂಡಿದ್ದು ನಿಜ ಯೇಸು ಕ್ರಿಸ್ತ ಪ್ರಭು ದೇವರು, ದೇವಕುಮಾರ ದೇವರು. ಆದರೆ ಎಲ್ಲ ಪಾಪಗಳಿಗಿಂತ ಯೇಸು ಕ್ರಿಸ್ತನ ಪರಿಶುದ್ಧತೆ ಮಹಾ ದೊಡ್ಡದಾಗಿತ್ತು ಪ್ರಿಯರೇ. ಹೌದು, ದೇವರ ಮುಂದೆ ಎಲ್ಲ ಪಾಪಗಳು ನಿಲ್ಲುವುದಿಲ್ಲ ಪ್ರಿಯರೇ, ಪಾಪಿಯೂ ಕೂಡ ನಿಲ್ಲುವುದಿಲ್ಲ. ಆತನು ಒಂದನೇ ಸಾರಿ ಬಂದಿದ್ದು ಪಾಪಗಳನ್ನು ಕ್ಷಮಿಸಲೆಂದೇ. ಲೋಕದ ಪಾಪ ಮನುಷ್ಯರೆಲ್ಲರ ಪಾಪಗಳನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿಯಾಗಿ ಬಂದನು ಪ್ರಿಯರೇ. ಹೌದು, ಹೀಗೆ ಹೊತ್ತುಕೊಂಡು ಹೋದ ಪ್ರಿಯರೇ, ನಮ್ಮೆಲ್ಲರ ಪಾಪಗಳನ್ನು ಹೊತ್ತುಕೊಂಡು ಹೋಗಿದ್ದಾನೆ. ನಮ್ಮ ಪಾಪಗಳನ್ನು ಆತಗೆ ಒಪ್ಪಿಸಿ, ಪ್ರಭುವೇ ನನ್ನ ಪಾಪಗಳನ್ನು ಸ್ವೀಕರಿಸು, ನಿನ್ನ ಪರಿಶುದ್ಧತೆಯನ್ನು ನನಗೆ ನೀಡು, ನನ್ನಲ್ಲಿರುವ ದುರಾತ್ಮನ ಬಂಧನವನ್ನು ತೆಗೆದುಕೋ, ಸುಟ್ಟು ಹಾಕು, ಶಿಲ್ಬೆಯ ಶಕ್ತಿಯಲ್ಲಿ, ಪುನರುತ್ಥಾನದ ಶಕ್ತಿಯಲ್ಲಿ ನಾಶ ಮಾಡು. ನಿನ್ನಲ್ಲಿರುವ ಪರಿಶುದ್ಧ ಆತ್ಮ, ಮರಣ ಗೆದ್ದ ಆತ್ಮ ನಮಗೆ ನೀಡು ಸ್ವಾಮಿ ಎಂದು ಬೇಡಿಕೊಳ್ಳಬೇಕಾಗಿದೆ. ಹೀಗೆ ನಾವು ನಮ್ಮ ಸ್ವಂತ ಸೊತ್ತಲ್ಲ, ಯೇಸು ರಕ್ತ ಎಂಬ ಬೆಲೆಗೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಾವು ನಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಬೇಕಾಗಿದೆ. ದೇವರ ಪ್ರಭಾವ ಎಂದರೆ ಯೇಸು ಕ್ರಿಸ್ತನ ಸುವಾರ್ತೆ ಪ್ರೇರೆ. ದೇವರ ಪ್ರಭಾವ ಎಂದರೆ ಯೇಸು ಕ್ರಿಸ್ತನ ಮುಖದಲ್ಲಿರುವ ದೇವರ ಜ್ಞಾನ ಎಂಬ ಪ್ರಕಾಶ. ಹೌದು, ಹೀಗೆ ನಾವು ಅಮೂಲ್ಯವಾದ ಬೆಲೆಗೆ ಕೊಂಡುಕೊಳ್ಳಲ್ಪಟ್ಟವರಾದ್ದರಿಂದ ಆ ಬೆಲೆ ಏನಂದರೆ ತುಚ್ಛವಾದ ಬೆಳ್ಳಿ, ಬಂಗಾರ, ಹಣ, ಕಾಸು ಅಲ್ಲ ಪ್ರೇರೆ. ಪವಿತ್ರವಾದ ಯೇಸು ಕ್ರಿಸ್ತ ರಕ್ತದ ಮೂಲಕ ಎಂದು ನೋಡಿದೆವು. ನಿರ್ದೋಷ ನಿಷ್ಕಳಂಕ ಕುರಿಮರಿ ಅಂತ, ಯಜ್ಞದ ಕುರಿಮರಿ ಅಂತ ಕ್ರಿಸ್ತೇಸುವಿನ ರಕ್ತ. ಇದರಿಂದ ನಾವು ವಿಮೋಚಿಸಲ್ಪಟ್ಟಿದ್ದೇವೆ ಎಂದು ಪೇತ್ರನು ಕೂಡ ಹೇಳುತ್ತಿದ್ದಾನೆ. ಪೇತ್ರನ ಒಂದನೇ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ಹತ್ತೊಂಬತ್ತನೇ ವಾಕ್ಯ ಪ್ರೇರೆ. First Peter chapter one verse eighteenth to nineteenth word. ಇಲ್ಲಿ ಓದುದ ಓದುವುದಾದರೆ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ. ಹತ್ತೊಂಬತ್ತನೇ ವಾಕ್ಯ, ನೈನ್ಟೀನ್ತ್ ವರ್ಡ್, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಮರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಅದು ಪ್ರೇರೆ. ಇನ್ನು ಮುಂದೆ ಓದುವುದಾದರೆ, ಆ ನಿಮ್ಮ ನಿರೀಕ್ಷೆ ದೇವರಲ್ಲಿಯೇ ನೆಲೆಗೊಳ್ಳುತ್ತದೆ. ಹೌದು, ಯಾವ ಮನುಷ್ಯರಲ್ಲಿ ಅಲ್ಲ, ಯಾವ ಭಕ್ತರಲ್ಲಿ ಅಲ್ಲ. ಹೌದು, ಹೀಗೆ ಕ್ರೈಸ್ತರು ತಮಗುಂಟಾದ ಘನವಾದ ಸ್ಥಿತಿಯನ್ನು, ಪರಲೋಕ ನಿರೀಕ್ಷೆಯನ್ನು ಲಕ್ಷಿಸಿ ಯೋಗ್ಯರಾಗಿ ನಡೆಯಬೇಕೆಂಬ ಬೋಧನೆ ಮಾಡುತ್ತಿರುವಾಗ ಪೇತ್ರನು ಬರೆಯುತ್ತಿದ್ದಾನೆ ಪ್ರೇರೆ. ಕ್ರೈಸ್ತರಿಗೆ ತಮಗುಂಟಾದ ಘನವಾದ ಸ್ಥಿತಿಯನ್ನು, ಪರಲೋಕ ಎಂಬ ನಿರೀಕ್ಷೆಯನ್ನು ಲಕ್ಷಿಸಿ ಯೋಗ್ಯರಾಗಿ ನಡೆಯಬೇಕೆಂದು ಬೋಧಿಸುತ್ತಿದ್ದಾನೆ. ಆ ಬೋಧಿಸುತ್ತಿರುವಾಗ ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರದಿಂದಲ್ಲ. ನಿಮ್ಮ ಹಿರಿಯರು ವ್ಯರ್ಥವಾದ ನಡವಳಿಕೆ ನಡೆದುಕೊಂಡಿದ್ದಾರೆ, ಅವರ ಆಶೀರ್ವಾದ ನಿಮ್ಮ ಮೇಲಿದ್ದದೆಂದು ತಿಳಿದುಕೊಳ್ಬೇಡ್ರಿ.
ನಿಮಗೆ ವ್ಯರ್ಥವಾದ ನಡವಳಿಕೆ ಕಲಿಸಿದ್ದಾರೆ, ನಿಮಗೆ ಬಿಡುಗಡೆ ಆಗಲಾರದ ಬಂಧನ ಹಾಕಿ ಹೋಗಿದ್ದಾರೆ. ಆದರೆ ಈಗ ನಿಮಗೆ ಬಿಡುಗಡೆ ಆಗಿದೆ ಅಂದರೆ ಬೆಳ್ಳಿ ಬಂಗಾರ, ನಿಮ್ಮ ಹಿರಿಯರು ಸಂಪಾದಿಸಿದ ಬೆಳ್ಳಿ ಬಂಗಾರದಿಂದಲ್ಲ, ಅವರು ವ್ಯರ್ಥವಾದ ನಡವಳಿಕೆ ಆಚಾರ ಭಕ್ತಿಯಿಂದಲ್ಲ, ನಶಿಸಿ ಹೋಗುವ ಬೆಳ್ಳಿ ಬಂಗಾರ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಮರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯ ರಕ್ತದಿಂದಲೇ ಎಂದು ಬಲ್ಲಿರಿ. ಅಂತ ಪೂರ್ಣಾಂಗ ಆಗಿದ್ದಾನೆ ಪ್ರೇರೆ. ಆತನ ದೇಹದಲ್ಲಿ ಇರುವ ಎಲ್ಲ ಅಂಗಗಳಿಂದ ದೇವರನ್ನು ಸೇವಿಸಿದ್ದಾನೆ. ಒಂದು ದೇಹದ ಅಂಗ ಕೂಡ ಲೋಕಕ್ಕೆ, ಲೌಕಿಕತೆಗೆ, ಪಾಪಕ್ಕೆ, ಶರೀರ ಆಶೆಗಳಿಗೆ, ಮಾನವ ಸಹಜ ಬಯಕೆಗೆ ಒಪ್ಪಿಸಲು ಪ್ರೇರೆ. ಕಾರಣ ಆತನು ದೇವರಿಂದಲೇ ಹುಟ್ಟಿದ ಆತನು ದೇವರು. ಆತನಲ್ಲಿ ವಿಶ್ವಾಸ ಇಡುವವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಡುತ್ತಿದ್ದಾನೆ. ಇನ್ನು ಮೇಲೆ ಅವರು ರಕ್ತ ಸಂಬಂಧದಿಂದ ಹುಟ್ಟಿದವರಲ್ಲ, ಕಾಮದಿಂದ ಹುಟ್ಟಿದವರಲ್ಲ, ಪುರುಷ ಸಂಕಲ್ಪದಿಂದ ಹುಟ್ಟಿದವರಲ್ಲ, ಮಾನವ ಸಹಜ ಬಯಕೆಯಿಂದಲೂ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು ಎಂದು ಆತನೇ ನಮ್ಮಂಥ ಮನುಷ್ಯರಿಗೆ ಅಧಿಕಾರ ಕೊಡುತ್ತಿರುವಾಗ ಆತನು ಇನ್ನೂ ಎಷ್ಟು ದೊಡ್ಡ ದೇವರ ಕುಮಾರ, ದೇವರಾಗಿರಬೇಕು ಪ್ರೇರೆ. ಹೌದು, ಅದೃಶ್ಯ ದೇವರ ಸದೃಶ್ಯ ರೂಪ, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರ, ಆಗಲೆಲ್ಲದರಲ್ಲಿ ಅಗ್ರಸ್ಥ, ಆದಿಸಂಭೂತ, ಸತ್ತವರೊಳಗಿಂದ ಮೊದಲು ಎದ್ದು ಬಂದಾತ. ಆತನಲ್ಲಿ ಇರಿಸಲು ನಿರ್ಧರಿಸಿದನು. ಪರಮ ತಂದೆಯಾದ ದೇವರು ಎಲ್ಲದರ ಸೃಷ್ಟಿಕರ್ತನು ಮಗನಲ್ಲಿ ಅವತರಿಸಿ ವಾಸಿಸುವಂತೆ. ಹೌದು, ಹೀಗೆ ದೇವರ ಪ್ರತಿರೂಪ ಯೇಸು ಆಗಿದ್ದಾನೆ, ದೇವರಾಗಿದ್ದಾನೆ ಪ್ರೇರೆ ಯೇಸು. ಹೀಗೆ ನಾವು ಪೇತ್ರನ ಪತ್ರಿಕೆಯಲ್ಲಿ ನೋಡುತ್ತೇವೆ, ಅಮೂಲ್ಯವಾದ ರಕ್ತದಿಂದಲೇ, ಯಜ್ಞದ ಕುರಿಮರಿ ರಕ್ತದಿಂದಲೇ ನಾವು ದೇವರಲ್ಲಿ ನೆಲೆಗೊಂಡಿದ್ದೇವೆ, ಶುದ್ಧವಾಗಿ ದೇವರೊಂದಿಗೆ ಸಮಾಧಾನ. ಹೌದು, ನೂತನ ಮೌಲ್ಯ, ರಕ್ತದ ಬೆಲೆ ಕೊಟ್ಟಿದ್ದಾನೆ. ಹೀಗೆ ನಾವು ಯೂದರ ಆಚಾರ ನೋಡ್ತೇವೆ ಪ್ರೇರೆ. ಆ ಯಾಕೋಬನ ಹನ್ನೆರಡು ಮಕ್ಕಳು ಹನ್ನೆರಡು ಕುಲಗಳೆಂದು ಅನಿಸ್ಕೊಳ್ಳಪಟ್ಟರೆ ಪ್ರೇರೆ. ಹನ್ನೆರಡು ಕುಲಗಳಲ್ಲಿ ಹನ್ನೆರಡು ಮಕ್ಕಳಲ್ಲಿ ಯೂದ ಎಂಬ ಒಬ್ಬ ವ್ಯಕ್ತಿ, ಹೌದು, ಯೂದನ ಕುಲ ಎಂದು ಎನಿಸಿಕೊಳ್ಳಲ್ಪಟ್ಟಿತ್ತು. ಆ ಯೂದರ ಕುಲದಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ ಪ್ರೇರೆ, ಯೂದ ಗೋತ್ರದ ಸಿಂಹದಂತೆ. ಹೌದು, ಈ ಯೂದರ ಆಚಾರ ಏನಂದರೆ ಪ್ರೇರೆ, ಕನ್ಯೆ ಪುರುಷನಿಗೆ ಪ್ರದಾನ ಮಾಡಲ್ಪಡುವ ಸಮಯದಲ್ಲಿ ಆ ಪುರುಷನ ತಂದೆ ಆ ಸ್ತ್ರೀ ವಧು ಅಂದರೆ ಮೊದಲಿಗಿತ್ತಿಯ ತಂದೆಗೆ ಕನ್ಯಾಶುಲ್ಕವನ್ನು ಕೊಡುವಂಥವರು. ಆದರೆ ನಮ್ಮ ದೇಶದಲ್ಲಿ ಹಾಗೂ ಇತರ ದೇಶಗಳಲ್ಲಿ ಆ ವಧುವು ಅಂದರೆ ಮೊದಲಿಗಿತ್ತಿ ಅಧಿಕ ಮೊತ್ತದೊಳಗೆ ವರನಿಗೆ ಅಂದರೆ ಮೊದಲಿಂಗನಿಗೆ ಮೌಲ್ಯವು ಸಲ್ಲಿಸಬೇಕಾಗಿರುತ್ತದೆ ಅಂತ ಪದ್ಧತಿ. ಇದನ್ನು ವರದಕ್ಷಿಣೆ ಎಂದು ನಾವು ಕರೆಯುತ್ತೇವೆ. ಈ ವರದಕ್ಷಿಣೆ ಸಮಸ್ಯೆಯ ಮೂಲಕ ಅನೇಕ ಯೌವನ ಸ್ತ್ರೀಯರ ಜೀವಿತಗಳು ಅವರ ಗಂಡಂದಿರ ಮೂಲಕ ಹಾಗೂ ಅತ್ತೆಯವರ ಮೂಲಕ, ಮಾವನವರ ಮೂಲಕ ಹಿಂಸಿಸಲ್ಪಟ್ಟು ಮಧ್ಯಂತರವಾಗಿ ಪೂರ್ತಿ ಜೀವಿಸದೆ ಮುಗಿದು ಹೋಗುತ್ತಿದೆ ಪ್ರೇರೆ. ಕತ್ತಲೆ ಜೀವಿತವಾಗಿ, ಸೈತಾನನ ಬಂಧನವಾಗಿ.
ಇಂಥ ಒಂದು ದುರಾಚಾರಗಳು ಜರುಗದಂತೆ ನಾವು ಬಿಡದೆ ನಿತ್ಯ ನಿತ್ಯ ನಮ್ಮ ಜೀವಿತದ ವಿಶ್ವಾಸದ ಪ್ರಾರ್ಥನೆಯಲ್ಲಿ ನೆನೆಸಿ ಪ್ರಾರ್ಥಿಸಬೇಕಾಗಿದೆ ಪ್ರಿಯರೇ, ಅಂಥ ಮಕ್ಕಳಿಗಾಗಿ. ಹೌದು, ಯೇಸುವಿನ ಬಳಿಗೆ ಬರುವಂತೆ. ಹೀಗೆ ವಾಸ್ತವವಾಗಿ ನಾವು ಯೋಚನೆ ಮಾಡಬೇಕಾದ್ರೆ ಸ್ತ್ರೀಯೇ ಅಂದರೆ ಸ್ತ್ರೀ ಎನಿಸಿಕೊಳ್ಳುವಾಕೆ ಧನವಾಗಿದ್ದಾಳೆ ಪ್ರಿಯರೇ. ಆದರೆ ಧನ ವ್ಯಾಮೋಹವುಳ್ಳ ಸೈತಾನನ, ಮೂರ್ಖನಾದ ಸೈತಾನನ ಜ್ಞಾನದಲ್ಲಿ ಅನೇಕರು ಬಿದ್ದಿದ್ದರಿಂದ ಇದನ್ನು ಗ್ರಹಿಸಲಾರರು. ವಾಸ್ತವವಾಗಿ ಸ್ತ್ರೀಯರೇ ಹಣ. ಅದು ಆದಿಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. ಏನಂದರೆ ನಾವು ರಿಬ್ಕಾ ಎನ್ನುವ ಸ್ತ್ರೀಯನ್ನು ನೋಡುತ್ತೇವೆ. ಆ ರಿಬ್ಕಾಳಂತೆ ಆ ಹಣ ಸಲ್ಲಿಸಲಿಲ್ಲ ಪ್ರಿಯರೇ. ಇಸಾಕನಿಗೆ ಮದುವೆ ಮಾಡಿಕೊಳ್ಳಲು ಅಬ್ರಹಾಮನು ಕಳಿಸಿರುತ್ತಾನೆ ತನ್ನ ದಾಸ ಎಲಿಯಾಜರ್ನನ್ನು. ಆ ರಿಬ್ಕಾ ಬೆಲೆ ಸಲ್ಲಿಸಲಿಲ್ಲ. ಆದರೆ ಅಬ್ರಹಾಮನ ಸೇವಕನು ಎಲಿಯಾಜರ್ ಇಸಾಕನ ಕಡೆಯಿಂದ ಬೆಲೆಯುಳ್ಳ ಆಭರಣಗಳೊಂದಿಗೆ ಆಕೆಯನ್ನು ಸೇರಿಸಿಕೊಳ್ಳುತ್ತಾನೆ, ಪ್ರದಾನ ಮಾಡಿಕೊಳ್ಳುತ್ತಾನೆ ಇಸಾಕನಿಗಾಗಿ, ತನ್ನ ಯಜಮಾನನ ಮಗನಿಗಾಗಿ. ಹೌದು, ಹೀಗೆ ರಾಹೇಲಳು ಕೂಡ ಯಾಕೋಬನಿಗೆ ಏನು ಸಲ್ಲಿಸಲಿಲ್ಲ ವರದಕ್ಷಿಣೆ. ಹೌದು, ಹಾಗೂ ಬೈಬಲ್ನೊಳಗೆ ಯಾವ ಸ್ತ್ರೀಯರು ಕೂಡ ಮೌಲ್ಯ ಸಲ್ಲಿಸಲಿಲ್ಲ ಪುರುಷರಿಗಾಗಿ. ಹೀಗೆ ನಮ್ಮನ್ನು ಬೆಲೆ ಕೊಟ್ಟು ಕೊಂಡುಕೊಳ್ಳುವ ಮುಖಾಂತರ ಪರಲೋಕದ ಮೊದಲಿಂಗನು ನಮಗೆ ಮಾದರಿಯಾಗಿ ನಿಂತಿದ್ದಾನೆ ಪ್ರೇರೆ. ಪ್ರಪಂಚದೊಳಗಿರುವ ಧನವೆಲ್ಲವನ್ನು ಹಣ ಹಣವೆಲ್ಲವನ್ನು ಕೂಡಿಸಿ ಸೇರಿಸಿದರೂ ಯೇಸುವಿನಿಗೆ ಯೇಸುವಿಗೆ ಸಾಟಿ ಬರುವುದಿಲ್ಲ ಪ್ರೇರೆ. ಹೌದು, ವಧುವಿಗೋಸ್ಕರ ಕ್ರಿಸ್ತನು ತನ್ನ ಕಡೆಯ ರಕ್ತದ ಹನಿಯನ್ನು ಕೂಡ ಸುರಿಸಿದ್ದಾನೆ. ಕ್ರಿಸ್ತೇಸು ತನ್ನ ಮೊದಲಿಗತಿಯಾದ ಪ್ರತಿಯೊಬ್ಬ ವಿಶ್ವಾಸಿಯನ್ನು ಸಭೆಗೋಸ್ಕರ, ನಮಗೋಸ್ಕರ ತನ್ನ ಪ್ರಾಣವನ್ನೇ ಅರ್ಪಿಸಿದ್ದಾನೆ ಪ್ರೇರೆ. ಆತನು ಕಟ್ಟಿದ ಬೆಲೆ ಎಷ್ಟು ದೊಡ್ಡದೆಂದು ಲೆಕ್ಕ ಮಾಡಬೇಕಾಗಿದೆ. ಇಲ್ಲವೇ ಆತನು ಸಲ್ಲಿಸಿದ ಮೌಲ್ಯ ಪ್ರತಿಯೊಬ್ಬರಾದ ನಮಗೋಸ್ಕರ ಎಂದು ಅಂಗೀಕರಿಸಬೇಕಾಗಿದೆ. ನಾವು ಆತನ್ನು ಎಷ್ಟಾಗಿ ಪ್ರೀತಿಸಬೇಕೆಂದರೆ, ಸ್ತುತಿಸಬೇಕೆಂದರೆ, ಕೀರ್ತಿಸಬೇಕೆಂದರೆ ನಮ್ಮ ಶಕ್ತಿ ಮೀರಿ ಮಾಡಬೇಕಾಗಿದೆ ಪ್ರೇರೆ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ. ಆಮೇನ್. ಮತ್ತೊಂದು ವಾಕ್ಯ ಭಾಗದ ದೇವಚಿತ್ತ ಅವರು ಭೇಟಿಯಾಗೋಣ ಪ್ರಿಯ. ಅಲ್ಲಿವರೆಗೆ ಶುಭ ಕೃಪೆ ನಿಮ್ಮೊಂದಿಗಿರಲಿ ಯೇಸು ಕ್ರಿಸ್ತನ ಸರ್ವಶಕ್ತ ನಾಮದಲ್ಲಿ. ಆಮೇನ್.